ಅಚೀವರ್ಸ್ ಕೋಚಿಂಗ್ ಸೆಂಟರ್ ವತಿಯಿಂದ ಜುಲೈ 14ರಂದು ತಿಲಕ್ ನಗರದ 1ನೇ ಕ್ರಾಸ್ನಲ್ಲಿರುವ ವಿಘ್ನೇಶ್ವರ ಕಾಂಪ್ಲೆಕ್ಸ್ನಲ್ಲಿ ಕೋಚಿಂಗ್ ಸೆಂಟರ್ನಲ್ಲಿ ಬ್ಯಾಂಕಿಂಗ್ ಜಾಬ್ಗಳಿಗೆ ಉಚಿತ ತರಬೇತಿ ಕಾರ್ಯಾಗಾರ ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಮುಖ್ಯಸ್ಥ ವರುಣ್ ನಾಯಕ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2024-25ರಲ್ಲಿ ಉದ್ಯೋಗದ ಅವಕಾಶಗಳು ಸಾಕಷ್ಟಿವೆ. ಅದರಲ್ಲೂ ಬ್ಯಾಂಕಿಂಗ್ ಕ್ಷೇತ್ರ, ಅಂಚೆ ಇಲಾಖೆ, ರೈಲ್ವೆ ಇಲಾಖೆ ಮುಂತಾದ ಕಡೆಗಳಲ್ಲಿ ಹೆಚ್ಚು ಉದ್ಯೋಗ ಅವಕಾಶಗಳು ಇದ್ದು, ಉದ್ಯೋಗ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೆಚ್ಚು ಅಂಕ ತೆಗೆದುಕೊಳ್ಳುವುದು ಅನಿವಾರ್ಯವಾಗುತ್ತದೆ. ಈ ಪರೀಕ್ಷೆಗಳನ್ನು ಎದುರಿಸಲು ಕೋಚಿಂಗ್ ಅನಿವಾರ್ಯವಾಗಿದೆ ಎಂದರು.
ಅಪ್ರೆಂಟಿಸ್ ಡೆವಲಪ್ಮೆಂಟ್ ಆಫೀಸರ್ ಅಂತ. ಸೊ ನಮ್ಮ ಶಿವಮೊಗ್ಗದೇನು ಗೋಪಾಳದ ಆಫೀಸ್ ಇದೆ, ಸೊ ಅಲ್ಲೇ 59 ಪೋಸ್ಟ್ ಖಾಲಿ ಇತ್ತು. ಸೊ ಇದು ನಮ್ಮ ಶಿವಮೊಗ್ಗದ ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಗೊತ್ತೇ ಇರಲಿಲ್ಲ ಈ ಥರ ವಿಷಯ. ಸೊ ಈ ರೀತಿ ಆದಾಗ ಏನಾಗುತ್ತೆ, ಸೊ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅವೇರ್ನೆಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ SSCಯಿಂದ ಪ್ರತಿ ವರ್ಷ ಹಲವಾರು ಲಕ್ಷಗಟ್ಟಲೆ ಹುದ್ದೆಗಳು ಕಾಲ್ ಮಾಡ್ತಾರೆ. ಮತ್ತು ನೀವು ಯಾವುದೇ ಬ್ಯಾಂಕಿಗೆ ಹೋದರೂ ಕೂಡ ಅಲ್ಲಿ ಯಾರೋ ಆಂಧ್ರದವರು ಅಥವಾ ಹಿಂದಿಯವರು ಇರ್ತಾರೆ, ಕನ್ನಡದವರು ಇರೋದಿಲ್ಲ. ಸೊ ಹಾಗಾಗಿ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸಿಗೆ ಹಲವಾರು ನೇಮಕಾತಿ ಆಗಿದೆ ಈಗ ಆಲ್ರೆಡಿ.
ಮಿತ್ರ ಬಾಂಧವರೇ, ನಾನು ಮಹೇಶ್ KS. So ಇದೇ ಅಚೀವರ್ಸ್ ಅಕಾಡೆಮಿ ಶಿವಮೊಗ್ಗದಲ್ಲಿ ಆ್ಯಪ್ ಅಂಡರಲ್ಲಿ ಬರ್ತಕ್ಕಂತಹ ಎಲ್ಲ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ 30ರಿಂದ 40 ಸಾವಿರಕ್ಕಿಂತ ಹೆಚ್ಚು ಪೋಸ್ಟ್ಗಳು ರಿಕ್ರೂಟ್ಮೆಂಟ್ ಆಗ್ತಾ ಇದೆ. ಹಾಗಾಗಿ ಯಾವುದೇ ಒಂದು ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರ್ತಕ್ಕಂತಹ ಒಬ್ಬ ವಿದ್ಯಾರ್ಥಿ ಏನಿದ್ದಾನೆ, ಅವನು ಆ ಎಕ್ಸಾಮ್ಸನ್ನು ಬರಿಬೋದಾಗಿರುತ್ತೆ. ಸೊ ಇಲ್ಲಿ ಯಾವುದೇ ರೀತಿಯ ಡಿಸ್ಟಿಂಕ್ಷನ್ ಆಗಲಿ, ಫಸ್ಟ್ ಕ್ಲಾಸ್ ಅವಶ್ಯಕತೆ ಇರಲ್ಲ. ಜಸ್ಟ್ ಪಾಸ್ ಆಗಿರ್ತಕ್ಕಂತಹ ಒಬ್ಬ ಡಿಗ್ರಿ ಹೋಲ್ಡರು ಆ ಎಕ್ಸಾಮ್ಸನ್ನು ಬರಿಬೋದು. ಇದೇ ರೀತಿ PUC base ಮೇಲೆ ಆಗಿರ್ಬೋದು ಅಥವಾ SSLC pass ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ SSC ಅಥವಾ ರೈಲ್ವೆ ಡಿಪಾರ್ಟ್ಮೆಂಟ್ಗಳಲ್ಲೂ ಕೂಡ ಸಾಕಷ್ಟು ರಿಕ್ರೂಟ್ಮೆಂಟ್ಗಳು ಇದೆ. ಯಾಕಂದರೆ ಸೊ ದೇವರು ಒಮ್ಮೆ
ಸೊ ಅದರ ಬಗ್ಗೆ ಮಾಹಿತಿಯನ್ನು ನೀಡ್ತೀವಿ. ಸೊ ಅದನ್ನು ಸ್ವಲ್ಪ ಮಾಹಿತಿಯನ್ನು.
ನಾನು ಅಚೀವರ್ ಸಂಸ್ಥೆಯ ಡೈರೆಕ್ಟರ್ ಮತ್ತು ಟೀಚಿಂಗ್ ಫ್ಯಾಕಲ್ಟಿ ರೀಸ್ ಮಾಡ್ತಾ ಬರ್ತಾ ಇದ್ದೀವಲ್ಲ, ಅಲ್ಲಿ ಒಳ್ಳೆ ರಿಸಲ್ಟನ್ನು ನಮ್ಮ ಅಚೀವರ್ ಸಂಸ್ಥೆ ನೀಡ್ತಾ ಬಂದಿದೆ. ಪ್ರತಿ ವರ್ಷ ಏನು ಎಕ್ಸಾಮ್ಸ್ಗಳು ಕಾಲ್ ಆಗುತ್ತೆ, ಬ್ಯಾಂಕ್ ಎಕ್ಸಾಮು, ಅದರಲ್ಲಿ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ಇದ್ದೇ ಇರ್ತಾರೆ. ಅದರಲ್ಲಿ ನಮಗೆ ತುಂಬ ಹೆಮ್ಮೆ ಇದೆ. ಅಷ್ಟೇ ಅಲ್ಲದೆ ಕೆಲವೊಬ್ಬರು ಕೋಚಿಂಗ್ ಅಂತ ಹೇಳಿಬಿಟ್ಟು ಆಂಧ್ರ ಈ ಕಡೆ ಎಲ್ಲ ಹೋಗ್ತಾರೆ ಸ್ಟೂಡೆಂಟ್ಸು. ಅಲ್ಲಿ ಅವರಿಗೆ ವೆದರ್ ಸೆಟ್ ಆಗಲ್ಲ, ಸೊ ತುಂಬ ಕಷ್ಟ ಆಗುತ್ತೆ. ಕೆಲವೊಬ್ಬರು ವಾಪಸ್ ಬರ್ತಾರೆ. ಅದೆಲ್ಲ ಅವಾಯ್ಡ್ ಆಗಬೇಕು ಅಂತ.